ನಿನ್ನ ಸಲುವಾಗಿ ನಾ ಪ್ರೇ ಮಾಡ್ಕೊಂಬಂದೇನು ತಗೋ.
ಪ್ರೇ ಮಾಡ್ದ?
ಎಸ್.
ಒಳ್ಳೇದಾಗ್ಲಿ ಅಂತ ಬೇಡ್ಕಂಡ?
ಹಾಂ.
ಜೀವನದಲ್ಲಿ ಯಾರಿಗೆ ಏನೇ ಆದರೂ ಆರ್ಯನ್ ಮಾತ್ರ ಚೆನ್ನಾಗಿಟ್ಕೊಂಡು ಬೇಡ್ಕಂಡ.
ವಾ. ಹಾಂ, ಇದೆ. ಚೆನ್ನಾಗಿದೆ.
ಓದ್ತೀನಿ ಅಂದ್ಬಿಟ್ಟು ಅಲ್ಲಿ ಹೋಗಿ ಅಂತ ಗೊರಕೆ ಹೊಡಿತಾಳೆ. ತೋರಿಸ್ತೀನಿ ಬನ್ನಿ.
ಭಯದಲ್ಲೂ ಜನಿಸುವ ಪ್ರೀತಿಯೇ ಶಾಶ್ವತ.
Arya.
Hello friends, welcome to Agastya vlog. Actually ಎಷ್ಟು ಚಳಿ ಐತೆ ಅಂದರೆ ಅದೊಂದು ಸಾಂಗ್ ನೆನಪದೈತೆ ನನಗೆ. ಮುಂಜಾನೆ ಮಂಜಲ್ಲಿ ಮುಸ್ಸಂಜೆ ತಿಳಿ ತಂಪಲ್ಲಿ ಅಂದರೆ ಮುಸ್ಸಂಜೆ ತಿಳಿ ತಂಪು ಈಗ ಬೆಳಗ್ಗೆ ಬೆಳಗ್ಗೆ ಐತೆ ನೋಡಿ. ಬೆಳಗ್ಗೆ 10:30 ಈಗ ಹೊರಗಡೆ ನೋಡಿದ್ರೆ 7 ಗಂಟೆನೂ ಆಗಿಲ್ವೇನೋ, ಇನ್ನೂ 6:30 ಆ ಲೆವೆಲ್ಗೆ ಐತೆ. ಮತ್ತು ಅದು ಅಲ್ಲದೆ ನಿನ್ನೆಯಿಂದ ನಂಗೆ ಬೇರೆ ಹೆವಿ ಜ್ವರ ಆಗ್ಬಿಡೈತೆ. ಅದಕ್ಕೆ ಇವತ್ತು ಆಫೀಸು ರಜಾ. ಸೊ ನೈಟು ನಾನು ಒಂದು ಸ್ವಲ್ಪ ಕ್ರೋಸಿನ್ ತಗೊಂಡಿದ್ಕೇನೆ ಈಗ ಎದ್ದು ಚಹಾ ಕುಡಿಯೋ ಲೆವೆಲ್ಗೆ ಕೂತಿದ್ದೀನಿ. ಸೊ ಏನಾದ್ರು ಒಂದು ಸ್ವಲ್ಪ ಕ್ಲೈಮೇಟು ಮತ್ತು ನನಗೊಂದು ಸ್ವಲ್ಪ ಕೋಲ್ಡ್ ಆಗಿರೋದು ಏನಾದ್ರು ಕಡಿಮೆ ಆದರೆ ಹೊರಗಡೆ ಹೋಗೋ ಪ್ಲ್ಯಾನ್ ಇದೆ. ಏನೇನು ಮಾಡ್ತೀವಿ, ಎಲ್ಲಿಗೆ ಹೋಗೋದು, ಒಂದು ಸ್ವಲ್ಪ ಕೆಲಸ ಇದೆ, ಏನು ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನೋಡಿ, ಓದ್ತೀನಿ ಅಂತ ಮಲ್ಕೊಂಡು ಗೊರಕೆ ಹೊಡಿತಾಳೆ. ಇದು ಮೊದಲ ಲಕ್ಷಣ. ಹೇಳ್ತೀನಿ ತಡಿ ನಿಮ್ಮ ಅಮ್ಮಂಗೆ, ನಿಮ್ಮ ಅಮ್ಮಗೆ ಫೋನ್ ಮಾಡಿ ಹೇಳ್ತೀನಿ. ಪ್ರೂಫ್ ಐತೆ, ಪ್ರೂಫ್. ಹೆಂಗೈತೆ ನೋಡಿ. ಟವಲ್ ತರೋಣ ಅಂತ ಮೇಲೆ ಬಂದೆ. ಬೆಳಗಿನ ಜಾವ ಒಂದು 5, 5:30, 6 ಗಂಟೆ ಫೀಲ್ ಆಯ್ತೈತೆ. ಬಟ್ ಎಕ್ಸಾಕ್ಟ್ಲಿ ಈವ್ನಿಂಗ್ ಈಗ 4:45. ಹೆವಿ ಅಂದರೆ ಹೆವಿ ಚಳಿ ಐತೆ ಮಾತ್ರ. ಸೊ ಈಗ ನಮ್ಮ ಮನೆ ಹತ್ರನೇ ಒಂದು ಹನುಮಂತನ ಗುಡಿ ಇದೆ. ಬಟ್ ಸ್ವಲ್ಪ ಜ್ವರ ಇಲ್ಲ, ಅದಕ್ಕೋಸ್ಕರ ನಾನು ಹೋಗಲಿಲ್ಲ. ನಮ್ಮ ಯಜಮಾನ್ರು ಹೋಗಿದ್ದಾರೆ. ಹಂಗೆ ಒಂದು ಸ್ವಲ್ಪ ಅವ್ರು ಹೋಗಿದಾರಲ್ಲ, ಅದಕ್ಕೆ ಕಾಯ್ತಾ ಕೂತಿದ್ವಿ. ಅಂದರೆ ಎಲ್ಲರಿಗೂ ಒಂದೊಂದು ನಂಬಿಕೆ ಇರುತ್ತಲ್ಲ, ಏನಾದ್ರು ಕಷ್ಟಗಳಿದ್ದರೆ ಒಳ್ಳೇದು ಮಾಡಪ್ಪ, ನಮಗೂ ಒಂದು ಸ್ವಲ್ಪ ಏನಾದರೂ ಒಂದು ಯಶಸ್ಸು ಕೊಡು, ಈ ಥರ ಏನಾದ್ರು ಒಂದು ಒಬ್ಬೊಬ್ರದ್ದು ಒಂದೊಂದು ಬೇಡಿಕೆ ಇರುತ್ತೆ. ಸೊ ದೇವ್ರ ಹತ್ರ ಹೋಗಿ ಅವ್ರು ನಂಬೋ ಅಂಥ ದೇವ್ರಿಗೆ ಆಹಾ ವಾರ, ಈಗ ಸೋಮವಾರ ಬಂದರೆ ಶಿವಂದು, ಮಂಗಳವಾರ ಬಂದರೆ ಗಣೇಶಂದು, ಸೊ ಈ ಥರ ಎಲ್ಲರೂ ಒಂದೊಂದು ದೇವ್ರನ್ನ ನಂಬಿರ್ತಾರೆ.
ಸೊ ಈಗ ನಾನು ಆವಾಗಲೇ ಹೇಳ್ದಂಗೆ ಇವತ್ತೇನೇನು ಪ್ಲ್ಯಾನ್ ಇತ್ತು ಅಂದರೆ ಇದೇನೆ ದೇವಸ್ಥಾನಕ್ಕೆ ಬರೋದಿತ್ತು. ಮತ್ತು ಅಲ್ಲೊಂದು ಸ್ವಲ್ಪ ವಿಂಟರ್ ಸೀಸನ್ ಅಲ್ವಾ, ಸೊ ವಿಶಾಲ್ ಮಾರ್ಟ್ಗೆ ಹೋಗೋದಿದೆ. ಅಲ್ಲೇನಾದ್ರು ಜರ್ಕಿನು ಸ್ವೆಟ್ರ್ ಇದ್ದರೆ, ಏನಾದ್ರು ಹೊಸ ಕಲೆಕ್ಷನ್ ಬಂದಿದೆ ಅಲ್ಲಿ ನೋಡೋದು. ಸೊ ಹೋಗಿ ಬಂದರು ನಮ್ಮ ಮನೆ ದೇವರು.
ಆಲೂಗಡ್ಡೆ ಎಷ್ಟು ದೊಡ್ಡ ಅದಾವ.
ಹಾಂ, ತಿರುಗಿಸ್ಬಿಟ್ಟು ಇಷ್ಟೊತ್ತು ಗಿಡ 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 ಅಂತಿದ್ಲು, ಈಗ ಬಂದ ತಕ್ಷಣ ಬರ ಆಗ್ಬಿಡ್ಲ.
ಗಿಡ ಮರ ಎರಡು ಒಂದ.
ಹೇಳ್ಕೊಂಬಿಟ್ಟೆ ಉದ್ದರಲ್ಲಿ ಬಾ.
ನೋಡಿ ಫ್ರೆಂಡ್ಸ್, ಎಷ್ಟೆಷ್ಟು ದೊಡ್ಡ ಅದಾವ ಗಿಡಗಳು. I am daughter of Savitri.
ಏನೇ ಆಗಲಿ ಲೈಫಲ್ಲಿ ನೀವು ಎಷ್ಟೇ ಮೂಢನಂಬಿಕೆ ಅದು ಇದು ಯಾರನ್ನೂ ನಂಬಲ್ಲ ಏನೇ ಅಂತ ಇದ್ರೂ ಜೀವನದಲ್ಲಿ ಒಂದು 10% ಆದರೂ ದೇವರು ದಿಂಡ್ರು ಅನ್ನೋ ಒಂದು ನಂಬಿಕೆ ಇರಲೇಬೇಕು.
ಎಲ್ಲರಿಗೋಸ್ಕರ ಅಂತ ಬೇಡ್ಕೋರು ನಾವು.
ಏನಂತ?
ಖರೆ ಬಿಡು.
ಹೌದು ಹುಲಿ ಅಂತ ಹೋಗದವ.
ಹೌದು ಹೋಗ್ಲಿ.
ಸೊ ಇಲ್ಲಿ ನಮ್ಮ ಮೇಡಮ್ ಅವರು ಶಾಪಿಂಗ್ ಬಂದಿದ್ದಾರೆ, ನಮ್ಮ ಯಜಮಾನ್ರು. ಅಗಸ್ಸಿಂಗ್ ತಗೊಂಡಲ್ಲ ನೋಡಿಲ್ಲ, ಎಷ್ಟು ಚಿಕ್ಕದು ಹುಡ್ಕ ಬಂದಿದೆಯಲ್ಲ ಅಗಸಿಂಗೆ. ಸಾಕ್ಸು.
ಇದು ಲೂಸ್ ಆಗುತ್ತೆ ಪ್ಯಾಟರ್ನ್ ಹೆಂಗೋ ಇದೆ. ಆಗಲೇ ಹಾಕೊಂಡಿದ್ದಕ್ಕೆ ಇದಕ್ಕೆ.
ಕಲರ್ ಇದಲ್ಲ
ಹಾಂ, ಮಸ್ತ್ ಐತಿ.
ಚೆನ್ನಾಯ್ತಾ?
ಹ್ಞೂ ಹ್ಞೂ ಇದು ಮಸ್ತ್ ಅದ.
ಇದು ಚೆನ್ನಾಗಿ.
ಮುಗೀತಾ?
ಸೊ ಈಗ ಮನೆಗೆ ಬಂದ್ವಿ. ಬಂದ ತಕ್ಷಣವೇ ಹೆವಿ ಹೊಟ್ಟೆ ಹಸಿತೈತೆ. ನಾವು ಎನಿ ಟೈಮ್ ಹೆಲ್ತಿ ಹೆಲ್ತಿ ಅನ್ನೋರು ಇವತ್ತು ಮ್ಯಾಗಿ ತಿಂತಾಯಿದ್ವಿ, ಬಟ್ ವೀಕ್ಲಿ ಒಂದಿನ ಚೀಟ್ ಡೇ ಥರ. ಸೊ ಮೇಡಮ್ ಅವರು ಯಜಮಾನ್ರು ಅಲ್ಲಿ ನೋಡಿದ್ರು, ನೋಡಿದ ತಕ್ಷಣ ಟಪಕ್ ಅಂತ ಗೊತ್ತಿಲ್ಲದೇ ಗ್ಯಾಪಲ್ಲಿ ಒಂದು ಮ್ಯಾಗಿ ಪ್ಯಾಕೆಟ್ ಹಾಕೊಂಡ್ಬಿಟ್ಟಿದ್ದಾರೆ.
ಮ್ಯಾಗಿ ನಂಗೆ ಭಾಳ ಇಷ್ಟ, ಬಟ್ ಇವ್ರದ ಕಾಟ ತಿನ್ನುಗ್ರಿ ತಿನ್ನುಗ್ರಿ ಅಂತಾರೆ.
ಇವತ್ತು ನೋಡಿ, ಇವತ್ತು ಇಷ್ಟೊತ್ತಿಗೆಲ್ಲ ಇನ್ನೊಂದು ಅರ್ಧ ಗಂಟೆ ಊಟನೇ ಮಾಡ್ಬಿಡ್ತಿದ್ವಿ ನಾವು. ಬಟ್ ಇವತ್ತು ಚೀಟ್ ಡೇ ಅಂತೆ, ಸ್ಯಾಟರ್ಡೆ, ಅದಕ್ಕೇ ಮ್ಯಾಗಿ ಮಾಡ್ತಿದ್ದಾರೆ.
ಇವತ್ತು ಮ್ಯಾಗಿ ಇದೆ.
ಸೊ ಮ್ಯಾಗಿ ಆದಮೇಲೆ ಮ್ಯಾಗಿ ತಿಂದು ಚಹಾ ಕುಡಿದು ದೋಸೆ ಬೇರೆ ರುಬ್ಬಬೇಕು, ನಾಳೆ ದೋಸೆ ಮಾಡೋದಂತ ಹೇಳಿದ್ದಾಳೆ
ದೋಸೆ ಹಿಟ್ಟು ರುಬ್ಬಬೇಕು. ಥಂಡಿ ನೋಡ್ರ ಮಸ್ತ್ ಐತಿ.
ಮ್ಯಾಗಿ. ಸೊ ನೋಡಿ, ನಾನು ತೋರಿಸ್ತೀನಿ ಏನು ತಂದೆ ಅಂತ.
A nope, definitely nope. A nope, nope, a nope. Probably never, ever, ever, ever.
ಇದು ನಂದೆ, ಅದು ನಂದೆ.
ಇದು ನೋಡಿದ್ದು ಎಷ್ಟು ಮಸ್ತ್ ಸಿಕ್ಕಿತ್ತು ನಂಗೆ.
ಈ ಥರದ್ದು ಇನ್ನೊಂದಿತ್ತು ಆ್ಯಕ್ಚುಲಿ.
ಚೆನ್ನಾಗೈತಲ್ಲ ಅದು, ನಂಗೆ ಫಿಟ್ ಆತ. ಆಮೇಲೆ ನಂಗೆ ಆಲ್ರೆಡಿ ಹಶು ಆದ್ವು, ಅಲ್ಲಿ ನೀನು ಮತ್ತೆ ಚೇಂಜ್ ಮಾಡ್ಕೊಂಡು ಇಲ್ಲ ಅಂತ ಇದನ್ನ ತೊಗೊಂಡು ಎಸ್ಕೇಪ್. ಬಟ್ ಇದಕ್ಕೆ ಇನ್ನೊಂಚೂರು ಸಣ್ಣ ಆಗ್ಬೇಕು ನಾ.
A nope, definitely nope. A nope, nope, a nope. Probably never, ever, ever, ever.
3340, 3340 ಆಗಿದೆ ಬಿಲ್ಲು. ಸೊ ಹೇಳ್ಬಿಟ್ಟಿದ್ದೀನಿ ಯಜಮಾನ್ರಿಗೆ, ನೆಕ್ಸ್ಟ್ ಇನ್ನು ಬರ್ತಡೇ ಏಪ್ರಿಲ್ಗಿದೆ, ಅಲ್ಲಿವರೆಗೂ ಏನು ಕೇಳಂಗಿಲ್ಲ ಅಂತ ರಿಸ್ಟ್ರಿಕ್ಟ್ ಹಾಕಿ ಇವಾಗ ಬಟ್ಟೆ ಕೊಡ್ಸಿರೋದು.
ಹಿಂಗೆ ರಿಸ್ಟ್ರಿಕ್ಟ್
ಯಾಕಂದರೆ ಎವ್ರಿ ಮಂತ್ ಗ್ಯಾಪಲ್ಲಿ ಇಷ್ಟೇ ಆಯ್ತಾ ಇರ್ತದೆ ಬಿಲ್ಲು. ಲಾಸ್ಟ್ ಮಂತು ಆಯಿತು.
ಅಲ್ಲ, ರಿಸ್ಟ್ರಿಕ್ಷನ್ ಅಂತಿ ಅಷ್ಟ.
ಹಾಂ,
ನನ್ಕಿಂತ ಮುಂದೆ ನೀನು ನೋಡ್ರಿಕಿ ಶಾಪಿಂಗ್ ಮಾಡಕ್.
ಅಬ್ಬಾ.
ಏನ್ ಗೊತ್ತಾ, ಇವ್ರಿಗೆ ಜಾಸ್ತಿ ಕ್ರೇಜ್ ಐತಿ ಶಾಪಿಂಗ್ ಆಕ್ಚುಲಿ ಆಗಿ ಅವ್ರಿಗೆ, ನಮಗಿಲ್ಲ.
ಹಂಗಂತ. ಬಟ್ ಲಾಸ್ಟ್ ಎರಡು ಸತಿ ನಿಮ್ಮದೇ, ನಿಮ್ಮ ಮಗಂದು ನಿಮ್ಮದೇ ಆಗಿದ್ದು ಜಾಸ್ತಿ.
ನಂಗೂ ನಂಗೆ ಮಗುಗೂ ತಗೋ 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 ಅಂತ ಕೊಡ್ತೀರಿ, ನಾವ್ ಹೆಂಗ್ ಬಿಡ್ತೇವೆ?
ಸೊ ಅದಕ್ಕೇ ಈ ಸತಿ ಹೇಳಿದ್ದೀನಿ, ಇನ್ನೊಂದು ನೆಕ್ಸ್ಟು 2025 ಏಪ್ರಿಲ್ವರೆಗೂ ಯಾವ ಬಟ್ಟೆನೂ ಪರ್ಚೇಸೇ ಇಲ್ಲ, ಎಸ್ಪೆಷಲಿ ಶಾಪಿಂಗ್ ಇಲ್ಲ ಬಟ್ಟೆಲಿ ಅಂತ. ನೋಡೋಣ ಹೆಂಗೆ ಕಂಟ್ರೋಲ್ ಮಾಡ್ತಾರೆ.
Thank you, thank you.
ಹ್ಞೂ, thank you. So ಇವತ್ತಿನ ಡೇ ನಮ್ದು ಇದಾಗಿತ್ತು. ಸೊ ಇವಾಗ ನಾವು ಮ್ಯಾಗಿ ತಿಂದು ಚಹಾ ಕುಡ್ದು ಫ್ರೆಶ್ ಅಪ್ ಆಗ್ತೀವಿ. ಸೊ ಹೋಪ್ ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀವಿ. ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ ಅಂತ ಹೇಳ್ತಾ ಬಾಯ್ ಬಾಯ್.